ಆಂಟಿಬಯೋಟಿಕ್ಸ್ ನಮಗೆ ಬೇಕೇ ಬೇಕು ಅಂತ ಬರುವಂತ ಸಂದರ್ಭ ಇದು ಯಾವ ಸಂದರ್ಭದಲ್ಲಿ ಬೇಕೇ ಬೇಕು, ಅದು ಅವಶ್ಯಕತೆ ನಾವು ತಗೊಳ್ಳೇಬೇಕು ಅಂತ ಅನ್ಸುತ್ತೆ?
ವೆರಿ ಗುಡ್. ಇದು ದೊಡ್ಡ ಕ್ರಿಮಿಗಳಿಂದ, ಅದಕ್ಕೆ ಹೇಳೋದು ಬ್ಯಾಕ್ಟೀರಿಯಾ. ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಬಂದಾವಾಗ ಆಂಟಿಬಯೋಟಿಕ್ಸ್ ಲಾಭ ಸಿಗ್ತದೆ.
ಓಕೆ.
ಆದರೂ ಬರೇ ಆಂಟಿಬಯೋಟಿಕ್ಸ್ನಿಂದ ಲಾಭ ಸಿಕ್ಕುವುದಲ್ಲ, ದೇಹ ನಿರೋಧ ರೋಗ ನಿರೋಧಕ ಶಕ್ತಿ ಕೂಡ ಬೇಕು, ಅದಕ್ಕೆ ಸಹಾಯ ಮಾಡಬೇಕು. ಅಂಥ ಸಂದರ್ಭದಲ್ಲಿ ಯಾವ ಕ್ರಿಮಿ ಅದಕ್ಕೆ ಯಾವ ಆಂಟಿಬಯೋಟಿಕ್ಸ್ ಆಗ್ತದೆ ಅಂತ ನೋಡ್ಲಿಕ್ಕೆ ಆಗ್ತದೆ. ಈಗ ಪರೀಕ್ಷೆ ಮಾಡಿ ಅದನ್ನೇ ಯೂಸ್ ಮಾಡಬೇಕು ವಿನಃ ಬ್ಲೈಂಡ್ಲಿ ಎಲ್ಲದಕ್ಕೂ ಎಲ್ಲ ಆಂಟಿಬಯೋಟಿಕ್ಸ್ ಯೂಸ್ ಮಾಡೋದಲ್ಲ.
ಓಕೆ.
ಅಷ್ಟು ಮಾಡಿ ಈಗ ಆಂಟಿಬಯೋಟಿಕ್ಸ್ ಮುಂಚಿನ ಹಾಗೆ ಕೆಲಸ ಮಾಡೋದಿಲ್ಲ.
ಹ್ಮ್.
ಈಗ ನಿಮೋನಿಯಾಕ್ಕೆ ಸಿಂಪಲ್ ನಿಮೋನಿಯಾ, ನ್ಯೂಮೋಕಾಕಲ್ ನಿಮೋನಿಯಾ, ಮುಂಚಿನ ಕಾಲದಲ್ಲಿ ಒಂದು ಪೆನ್ಸಿಲ್ ಇಂಜೆಕ್ಷನ್ ಕೊಟ್ಟು ಕೂಡ ಅವನು ಹುಷಾರಾಗ್ತಾನೆ.
ಹ್ಮ್.
ಮುಂಚೆ ಎಲ್ಲ ನಾನು ಚಿಕ್ಕ ವಯಸ್ಸಿನ ವೈದ್ಯನಾಗಿರುವಾಗ ನಾವು ಈ ನಿಮೋನಿಯಾಕ್ಕೆ ಕೇಳೋದು ಕಮ್ಯುನಲ್ ಕಮ್ಯುನಲ್ ಎಕ್ವೈರ್ಡ್ ನಿಮೋನಿಯಾ ಅಂತ. ಅವರನ್ನು ಅಡ್ಮಿಟ್ ಮಾಡಬೇಕು ಅಂತಲೇ ಇಲ್ಲ, ಅವರಿಗೆ ಒಂದು ಪೆನ್ಸಿಲ್ ಲಾಂಗ್ ಆಕ್ಟಿಂಗ್ ಪೆನ್ಸಿಲ್, ಒಂದು ಶಾರ್ಟ್ ಆಕ್ಟಿಂಗ್ ಪೆನ್ಸಿಲ್ ಕೊಟ್ಟು ಕಳಿಸಿದರೆ ಒಂದು ವಾರದಲ್ಲಿ ಹುಷಾರಾಗಿ ಬರ್ತಾನೆ.
ಹ್ಮ್.
ಇವಾಗ ಹಾಗಲ್ಲ, ಅವನು ಯಾರು ಹುಷಾರಾಗ್ತಾನೆ ಅಂತ ಗೊತ್ತಿಲ್ಲ.
ಹ್ಮ್.
ಅವನು ಅಡ್ಮಿಟ್ ಮಾಡಿ ಎಷ್ಟು ಆಂಟಿಬಯೋಟಿಕ್ಸ್ ಕೊಟ್ಟರು ಅವ್ನು ಬದುಕ್ತಾನೆ ಗೊತ್ತಿಲ್ಲ. ಹತ್ತು ಹದಿನೈದು ಹೊಸ ಆಂಟಿಬಯೋಟಿಕ್ಸ್ ಆಗಬೇಕು. ಈಗೆಲ್ಲ ಪೆನ್ಸಿಲ್ನಲ್ಲಿ ಗುಣ ಆಗುವಂಥ ನಿಮೋನಿಯವೇ ಇಲ್ಲ.
ಹ್ಮ್.
ಎಲ್ಲದಕ್ಕೆ ಅದು ಆಗಬೇಕು, ಇದಾಗಬೇಕು, ಅದು ಆಗ್ಮೆಂಟ್ ಮತ್ತೊಂದು, ಇದೆಲ್ಲ ಇಲ್ಲಿಗೆ ನಾವು ನಾವೇ ಬರೆಸಿಕೊಂಡದ್ದು. ಭಾಳ ಸುಲಭದಲ್ಲಿದ್ದದನ್ನು ಕಷ್ಟ ಮಾಡಿ ದೊಡ್ಡದು ಮಾಡಿ. ಅದಕ್ಕೆ ಒಂದು ಒಳ್ಳೆಯ ಇಂಗ್ಲೀಷಲ್ಲಿ ಗಾದೆ ಇದೆ, if you take a problem to a specialist will only complicate it. It takes a genius and an ordinary person to reverse it in the opposite direction ಅಂತ. ಸೊ ಆಲೋಚನೆ ಮಾಡುವವರಿಗೆ ಮುನ್ ಭವಿಷ್ಯ ಉಂಟು. ಈ ಸೂಪರ್ ಬಗ್ಸ್, ಭಯಾನಕ ಕ್ರಿಮಿಗಳು ಹೆಚ್ಚಾಗಿ ನಾವು ಶ್ವಾಸದಲ್ಲಿ ಭಯಾನಕ ಕ್ರಿಮಿಗಳು, ನಾವು ತಿನ್ನು ಕುಡಿಯುವ ನೀರಿನಲ್ಲಿ ಭಯಾನಕ ಕ್ರಿಮಿಗಳು, ನಾವು ತಿನ್ನುವ ಆಹಾರದಲ್ಲಿ ಭಯಾನಕ ಕ್ರಿಮಿಗಳು, ನಾವು ತಿನ್ನುವ ಆಹಾರದಲ್ಲಿ ಆಂಟಿಬಯೋಟಿಕ್ಸ್, ನಾವು ಕುಡಿಯುವ ನೀರಿನಲ್ಲಿ ಆಂಟಿಬಯೋಟಿಕ್ಸ್, ನಮ್ಮ ಹೊಳೆಗಳಲ್ಲಿ ಆಂಟಿಬಯೋಟಿಕ್ಸ್.
ಹ್ಮ್. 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 ಹೌದು.
ಆಂಟಿಬಯೋಟಿಕ್ಸ್ ಕಂಪನಿಯವನಾದರೆ ಅವನ ಡಿಸ್ಚಾರ್ಜ್ ಎಲ್ಲ ಅದಕ್ಕೆ ಬಿಡ್ತಾನೆ.
ಹ್ಮ್. ಹ್ಮ್.
ಹಾಗಾಗಿ ಲೋಕ ಹಾಳಾಗಬಾರ್ದು ಅಂತ ನಮ್ಮ ಆಸೆ.
ಹ್ಮ್.
ಸಾಮಾನ್ಯ ಕಾಯಿಲೆಗಳಿಗೆ, ಅದು ಕೂಡ ವೈರಸ್ ಕಾಯಿಲೆಗಳಿಗೆ ಆಂಟಿಬಯೋಟಿಕ್ಸ್ ಕೊಡಲೇಬಾರ್ದು.
ಹ್ಮ್.
ಅಷ್ಟರಲ್ಲೇ ಆದರೂ ಅದನ್ನು ಕಮ್ಮಿ ಮಾಡಿದರೆ ಸ್ವಲ್ಪ ವರ್ಷ ಆದರೆ ಹೆಚ್ಚು ಮನುಷ್ಯ ಬದುಕಬಹುದು ಅಂತ ಆಸೆ.
ಹ್ಮ್. ಡಾಕ್ಟರ್, ಈಗ ನಾನ್ ಬ್ಯಾಕ್ಟೀರಿಯಲ್ ಇಲ್ನೆಸ್ಗೂ ಕೂಡ ಆಂಟಿಬಯೋಟಿಕ್ಸ್ ಅನ್ನ ಕೊಡ್ತಾ ಇರುವಂತದ್ದು, ಇದು ಎಷ್ಟು ಅಪಾಯಕಾರಿ ಅಂತ ಹೇಳಿ?
ಅದೇ ಅದೇ ಹೇಳ್ತಾ ಇಷ್ಟು ನಾನು ಹೇಳಿದ್ದದೇ.
ಹ್ಮ್. ಹ್ಮ್.
ಇದು ನಾನ್ ಆಂಟಿಬಯೋಟಿಕ್ಸ್ ಆಂಟಿಬಯೋ ನಾನ್ ವೈರಲ್ ಡಿಸೀಸಸ್ಗೆ ಕೊಟ್ಟು ಕೊಟ್ಟು ಇದಾದದ್ದು.
ಬಟ್ ಹ್ಮ್. ಹ್ಮ್.
ಹಾಗಾಗಿ ವೈರಲ್ ಡಿಸೀಸ್ಗೆ ನಾವು ಕೊಡುವುದು ಅನ್ಯಾಯ, ಕೊಡಬಾರ್ದು.
ಹ್ಮ್.
ಅದು ಸಣ್ಣ ಸಣ್ಣಕ್ಕೆ ಗುಣ ಆಗುವ ಕಾಯಿಲೆಗಳು. ಈ ವೈರಲ್ ಡಿಸೀಸ್ ಎಲ್ಲ ಅದಕ್ಕೊಂದು ಸೆಲ್ಫ್ ಕ್ಯೂರಿಂಗ್ ಡಿಸೀಸ್, ಅದು ಮೈಲ್ಡ್ ಇನ್ ಮೈಲ್ಡ್ ಇನ್ಫೆಕ್ಷನ್ ಅಂತ ಹೇಳೋದು ಅದಕ್ಕೆ, ಮೈನರ್ ಇಲ್ನೆಸ್ ಸಿಂಡ್ರೋಮ್ಸ್ ಅಂತ.
ಹ್ಮ್. ಹ್ಮ್.
ಇದು ಬಹಳ ಸುಲಭ. ಒಂದು ಎರಡು ದಿವಸ ಈ ನೆಗಡಿ ಆಯಿತು, ಒಂದು ವಾರ ಸ್ವಲ್ಪ ಅವನು ರೆಸ್ಟ್ ತಗೊಂಡು, ಎರಡು ದಿವಸ ರೆಸ್ಟ್ ತಗೊಂಡ್ರೆ ಸಾಕು, ಗುಣ ಆಗ್ತದೆ ಅದು.
ಹ್ಮ್. ಹ್ಮ್.
ನಮಗೆ ಜನಕ್ಕೆ ಪುರ್ಸೋತಿಲ್ಲ. ನನ್ನ ನೆಗಡಿ ಆಗಿದೆ, ಇವತ್ತು ನನಗೊಂದು ಮೀಟಿಂಗ್ ಉಂಟು, ಅದರೊಳಗೆ ಅದು ಗುಣ ಆಗಬೇಕು, ಡಾಕ್ಟರ್ ಹತ್ರ ಹೋಯ್ತು, ಆಯಿತು ಸರಿ, ಒಂದು ಆ್ಯಂಟಿಬಯೋಟಿಕ್ಕು, ಒಂದು ಆ ಇದೇ ನೆಗಡಿಗೆಲ್ಲ ಬಂದ್ ಮಾಡಲಿಕ್ಕೆಲ್ಲ ಸಿನಿಮಾದಲ್ಲಿ ನೋಡ್ತೀಯಲ್ವ, ಒಂದು ಮಾತ್ರೆ ತಗೊಂಡ್ಕೊಳ್ಳೋ ದುಯ್ ಅಂತ ಹೋಗಿ ಎಲ್ಲ ಗುಣ ಆಗ್ತದೆ. ಎಲ್ಲ ಸುಳ್ಳು.
ಓಕೆ.
ಆ ಮಾತ್ರೆಯಲ್ಲಿರುವ ಔಷಧ ಮನುಷ್ಯನನ್ನು ಕೊಲ್ಬೋದು, ಆದರೆ ಒಂದು ಸಲ ಅದು ಸುಮಾರು ತೋರ್ತದೆ, ಮತ್ತೊಂದು ಸಲ ಹಾಗೆ ಆಗ್ತದೆ, ಹೆಚ್ಚಾಗ್ತದೆ, ಸೆಕೆಂಡ್ರಿ ಇನ್ಫೆಕ್ಷನ್ ಬರ್ತದೆ, ಇಲ್ಲದೆಲ್ಲ ಬರ್ತದೆ. ಸೊ ನಾವು ಜಾಗ್ರತೆ ಮಾಡಬೇಕು ಅಂತ ನನ್ನ ಕಳಕಳಿಯ ವಿನಂತಿ.
ಓಕೆ ಡಾಕ್ಟರ್, ಇನ್ನು ಚಿಕ್ಕ ಮಕ್ಕಳಿಗೂ ಕೂಡ ಇವಾಗ ಸಣ್ಣ ಪುಟ್ಟ ಕೆಮ್ಮು ಬಂದ್ರೆ ಅಥವಾ ಥ್ರೋಟ್ ಇನ್ಫೆಕ್ಷನ್ ಆದ್ರೆ ಏನಾದ್ರೂ ಕೂಡ ಆಂಟಿಬಯೋಟಿಕ್ಸ್ ಅನ್ನ ಕೊಡುವಂಥದ್ದು. ಸೊ ಮಕ್ಕಳಲ್ಲಿ ರೆಸಿಸ್ಟೆನ್ಸ್ ಪವರ್ ಕಡಿಮೆ ಇರೋದ್ರಿಂದ ಇನ್ನೂ ಹೆಚ್ಚಿಗೆ ಅವ್ರಿಗೆ ಅಪಾಯ ಆಗುತ್ತೆ ಅಲ್ವಾ?
ಅಲ್ಲ, ಆ ಮಕ್ಕಳಲ್ಲಿ ರೆಸಿಸ್ಟೆನ್ಸ್ ಪವರ್ ಕಡಿಮೆ ಆಗಿದ್ದಲ್ಲ, ಮಕ್ಕಳಲ್ಲಿ ಮಿಸ್ಯೂಸ್ ಹೆಚ್ಚಾಗ್ತದೆ.
ಓಕೆ.
ಈಗ ಒಂದು ಸಮೀಕ್ಷೆ ಮಾಡಿದೆ ಬೊಂಬಾಯಲ್ಲಿ, ಮಕ್ಕಳು ರಸ್ತೆ ಬದಿಯ ಮಕ್ಕಳಿದ್ದಾರಲ್ಲ, ಅವ್ರಿಗೆ ಏನು ಹೇಳೋದು, ಸ್ಲಮ್ ಡ್ವೆಲ್ಲರ್ಸ್.
ಹ್ಮ್ ಹ್ಮ್ Slum. Okay.
ಇನ್ನು ನಿಮ್ಮ ಹೈಫೈ ಎರಡು ಕೋಟಿ ರೂಪಾಯಿದ್ದು ಏರ್ ಕಂಡೀಷನ್ ಮನೆಯಲ್ಲಿ ಇರ್ತಾರಲ್ಲ, ಇವರಿಗೆ ಎರಡು ಜನರಿಗೂ ಆಸ್ಮದ ಇನ್ಸಿಡೆನ್ಸ್ ಪರ್ಸ್ ಪ್ರಿವೆಲೆನ್ಸ್ ಎಷ್ಟು ಉಂಟು ಅಂತ ನೋಡಿದರು.
ಹ್ಮ್
ಈ ರಸ್ತೆ ಬದಿಯ ಮಕ್ಕಳಿಗಿಂತ ಹತ್ತು ಪಾಲು ಹೆಚ್ಚು ಆಸ್ಮಾ ಅಲ್ಲಿ ಆ ಮನೆಯ ಮಕ್ಕಳಿಗೆ. ಯಾಕೆ ಇಲ್ಲಿ ರಸ್ತೆ ಬದಿ ಮಗುವಿಗೆ ಒಂದು ನೆಗಡಿ ಆಗ್ತದೆ, ಯಾರು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾರೆ, ಯಾರ ಹತ್ರ ದುಡ್ಡುಂಟು, ಯಾರು ಹೋಗೋದಿಲ್ಲ.
ಹ್ಮ್ ಹೌದು. ಹ್ಮ್
ಅದು ನೆಗಡಿ ಆಯಿತು, ಅದು ಇನ್ಫೆಕ್ಷನ್ ಆಯಿತು, ಅದು ಏನು ಬೇಕಾಗಲಿ ಆ ಮಗು ಇದು ಸೋರ್ತಾ ಇರ್ತದೆ, ಒಂದು ವಾರದಲ್ಲಿ ಗುಣ ಆಯಿತು.
ಹ್ಮ್ ಓಕೆ.
ಆ ಮಗುವಿಗೆ ಒಂದ್ಸಲ ನೆಗಡಿ ಆದರೆ, ಒಂದ್ಸಲ ಸೀನಿದ್ರೆ ಸಾಕು, ಎರಡು ಸಲ ಕೆಮ್ಮು ಮಾಡಿದರೆ ಸಾಕು, ಮೂರು ಸ್ಪೆಷಲಿಸ್ಟ್ ಹತ್ರ ಹೋಗ್ತಾರೆ.
ಹ್ಮ್ ಡಾಕ್ಟರ್ ಹತ್ರ. ಹ್ಮ್
ಅವ್ರು ನಾಲ್ಕು ಆಂಟಿಬಯೋಟಿಕ್ ಕೊಡ್ತಾರೆ, ಯಾಕಂದರೆ ಇವ್ರಿಗೆ ಅವ್ರು ಒಳ್ಳೆ ಡಾಕ್ಟ್ರು, ಕೂಡಲೇ ಕೂಡ ಆಯ್ತು ಅಂತ ಆಗಬೇಕಲ್ಲ.
ಹ್ಮ್
ಆಯಿತು, ಇದು ತೆಕ್ಕೊಂಡು ಈ ನಿನ್ನ ನಾನು ಹೇಳಿದಾಗೆಲ್ಲ ಅವಾಗ cytokine response T H one ಹೋಗಿ ಟಿ ಎಚ್ ಟೂ ಆಗ್ತದೆ, ಆ ಮಗುವಿಗೆ ಆಸ್ಮಾ.
S. ಹ್ಮ್ ಹ್ಮ್
ಸೊ ನಾವೀಗ ಆಸ್ಮವನ್ನು ಹುಟ್ಟು ಹಾಕ್ತಾ ಇದ್ದೇವೆ, ಈ ಮಗುವಿಗಿಲ್ಲ. ಅದು ಡಿಫ್ರೆನ್ಸ್ ಎಷ್ಟು, ಒನ್ is to ten.
ಹ್ಮ್
ನಾವೆಣಿಸೋದು ಅಲ್ಲಿದ್ದವರೆಲ್ಲ ಸುಖ, ಇಲ್ಲಿದ್ದವರಿಗೆ ಕಷ್ಟ ಅಂತ ಅಲ್ಲ, ಇಲ್ಲಿದ್ದವರಿಗೆ ಸುಖ.
ಹ್ಮ್
ಇದು ಒಂದು ಹಳೆ ಖಾತೆ ಉಂಟು, ಒಬ್ಬ ಯಾರೋ ಶಾಪ ಕೊಟ್ಟಂತೆ, ಅವನು ಹಂದಿ ಆದಂತೆ.
ಹ್ಮ್
ಒಂದು ದಿವಸ ಅದೇ ಮುನಿ ಬರ್ತಾ ಇರುವಾಗ ಇವನು ಹಂದಿಯಾಗಿ ಚೆನ್ನಾಗಿ ಗಮ್ಮತ್ತಲ್ಲಿದ್ದಾನೆ ಅಂತ ಹೇಳಿದ್ರೆ, ಛೇ ನೀನು ಅಷ್ಟು ದೊಡ್ಡ ಜನ ಮರ ಇಲ್ಲಿದ್ದೆ. ಮುನಿಗಳ ಕೇಳಿ, ಹಂದಿಗೆ ಅದೇ ಸುಖ, ಇಂದಿಗೆ ಇದೇ ಸುಖ, ನಾನು ನೀನು ಮಾಡ್ಲಿಕ್ಕೆ ಹೋಗ್ಬೇಡ, ನಾನು ಇಲ್ಲಿದ್ದೇನೆ ಗಮ್ಮತ್ತಲ್ಲಿದ್ದೇನೆ ಅಂತ. ಹಾಗೆ ಅವರಿಗೂ ಕೂಡ ಒಂದು ಸುಖ, ದೇವರು ಏನೋ ಒಂದು ಬ್ಲೆಸ್ಸಿಂಗ್ ಕೊಟ್ಟಿದ್ದಾರೆ ಅವರಿಗೆ, ಅವರಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಉಂಟು, ಅವ್ರಿಗೆ ಸ್ವಲ್ಪ food ಸಿಕ್ಕಿದ್ರೆ ಅದಕ್ಕೆ ಅವ್ರು ಬದುಕ್ತಾರೆ.
ಹ್ಮ್ ಓಕೆ.